ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಇವತ್ತು ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಮನೇಲೇ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಮಾಡೋಕ್ಕಾಗಲಿಲ್ಲ. ಬರಬೇಕಾದ್ರೆ ಮಾಡ್ತಾ ಇದ್ದೀನಿ ನೋಡಿ. ಆಲ್ರೆಡಿ ಬಸ್ ಸಿಕ್ತು, ಬನ್ನೂರ ಹತ್ರ ಬಂದೆ. ಬನ್ನೂರು ಬಸ್ ಸ್ಟ್ಯಾಂಡಿಗೆ ಬಂದೆ ಸದ್ಯಕ್ಕೆ. ಅಲ್ಲೂ ಬಸ್ ಸಿಕ್ತು, ಫುಲ್ಲು ಖಾಲಿ ಇತ್ತು ಸದ್ಯಕ್ಕೆ. ನೋಡಿ ಹೋಗ್ತಾ ಇದ್ದೀನಿ ಬಸ್ಸಲ್ಲಿ. ಇವಾಗ ಏನಪ್ಪ ಸಡನ್ನಾಗಿ ಹೋಗ್ತಾ ಇದ್ದೀನಿ ಅಂದರೆ, ನನ್ನ ಫ್ರೆಂಡ್ ಮನೆ ಗೃಹಪ್ರವೇಶ ಇರೋದ್ರಿಂದ ಹೋಗ್ತಾ ಇದ್ದೀನಿ ಸಡನ್ನಾಗಿ. ಯಾಕಪ್ಪ ಅಂದರೆ ನನ್ನ ಫ್ರೆಂಡಿಗೆ ನಾನು ಹೇಳೇ ಇಲ್ಲ ಗೃಹಪ್ರವೇಶಕ್ಕೆ ಬರ್ತೀನಿ ಅಂತ. ಬಾರೆ ಬಾರೆ ಅಂತ ಫೋನೆಲ್ಲ ಮಾಡಿ ಹೇಳಿದ್ಲು. ಬರಲ್ಲ ಅಂತಲೇ ಹೇಳಿದ್ದೀನಿ, ಆದರೂ ಹೋಗ್ತಾ ಇದ್ದೀನಿ ಅವಳಿಗೆ ಸರ್ಪ್ರೈಸಾಗಿರಲಿ ಅಂತ. ಇವತ್ತು ಅದು ಅಲ್ಲದೆ ಅವಳು ಕಾರ್ಡ್ ಕೊಡೋಕೆ ಮನೆಗೆ ಬೇರೆ ಬರ್ತಾಯಿದ್ದಾಳೆ, ಅಮ್ಮನ ಮನೆಗೆ. ನಾನು ಬಂದೆ, ಊರ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀನಿ ಮನೆ ಹತ್ರಕ್ಕೆ. ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು ನೋಡಿ. ಅಲ್ಲಿಂದ ನನ್ನ ಫ್ರೆಂಡ್ ಮನೆಯೂ ಹತ್ರ ಇತ್ತಲ್ಲ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ನನ್ನ ಫ್ರೆಂಡ್ ಮನೆ ಹತ್ರ ಬಂದೆ. ಇವಳೇ ನನ್ನ ಫ್ರೆಂಡು, ನನ್ನ ಬೆಸ್ಟ್ ಫ್ರೆಂಡ್ ಇವಳು. ಕರ್ಬೇವು ಸೊಪ್ಪು ಕಟ್ಟೋಕ್ಕೆ ಅಂತ ಕಟ್ಟಿಚ್ತಾ ಇದ್ದಾಳೆ, ಕರ್ಬೇವು ಸೊಪ್ಪು ಕಟ್ತಾ ಇದ್ದಾಳೆ ನೋಡಿ. ಇವಳೇನೆ ನನ್ನ ಬೆಸ್ಟ್ ಫ್ರೆಂಡು. ಹಾಗೆ ಅವಳ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿ ಒಂದೆರಡು ರೀಲ್ಸ್ ಮಾಡಿ ಹೊರಡೋಣ ಅಂತ ಹೋಗ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಅವಳು ಸಿಕ್ಕಿ, ಇವಾಗ ಮೀಟ್ ಆದ್ವಿ, ಮಾತಾಡಿಕೊಂಡು ಮನೆ ಹತ್ರ ಬಂದೆ. ನನ್ನ ಫ್ರೆಂಡ್ ಬೇರೆ ಬರ್ತಾಯಿದ್ದಾಳೆ, ಅವಳಿಗೆ ಗೊತ್ತಿಲ್ಲ ನಾನು ಊರಿಗೆ ಬಂದಿದ್ದೀನಿ ಅಂತ. ಫೋನ್ ಮಾಡಿದ್ಲು, ಇಲ್ಲ ಊರಲ್ಲೇ ಇದ್ದೀನಿ ಅಂತ ಸುಳ್ಳು ಹೇಳಿದ್ದೆ. ಸರ್ಪ್ರೈಸ್ ಆಗಿಬಿಟ್ಟಿದೆ. ಅವಳು ತುಂಬ ಖುಷಿ ಪಡ್ತಾಯಿದ್ಲು, ಇದೇನು ಇವಳು ಬರಲ್ಲ ಅಂದ್ಬಿಟ್ಟು ಬಂದವಳಲ್ಲ ಅಂತ. ಕಾರ್ಡ್ ಕೊಡೋಕ್ಕೆ ಅಂತ ಬಂದಳು, ಸಡನ್ ಅವಳಿಗೆ ಸರ್ಪ್ರೈಸ್ ಆಗ್ಬಿಟ್ಟಿತ್ತು. ಅದಕ್ಕೆ ಬಾರೆ ಅಂತ ಕರಿತಾ ನಗ್ತಾ ಇದ್ಲು ನೋಡಿ. ಕಾರ್ಡ್ ಕೊಟ್ಬಿಟ್ಟು ಅಲ್ಲಿಂದ ಆವಾಗಲೇ ಹೋಗಿದ್ನಲ್ಲ ನನ್ನ ಫ್ರೆಂಡ್ ಮನೆ ಮಂದಾರ ಅಂತ, ಅವಳ ಮನೆಗೂ ಕಾರ್ಡ್ ಕೊಡ್ಸೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಅವ್ರ ಮನೆಗೂ ಕರ್ಕೊಂಡು ನಡಿ ಅಂದ್ಲಲ್ಲ, ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿ ನಮ್ಮ ಕುಳ್ಳಿನೂ ಬಂದ್ಬಿಟ್ಟಿದ್ದಾಳೆ ಊರಿಂದ ನೋಡಿ. ಮಾತೇ ಆಡ್ತಾ ಇಲ್ಲ. ಅವತ್ತು ನೋಡಿದ್ರೆ ವೀಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಮಾತಾಡಿದ್ಲು. ಎಲ್ಲರೂ ಕರ್ಬೇವು ಸೊಪ್ಪು ಕಟ್ಟೋದ್ರಲ್ಲಿ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಅಲ್ಲಿಂದ ನನ್ನ ಫ್ರೆಂಡು ಬಾರೆ ಬಾರೆ ಅಂತ ಬಸ್ ಸ್ಟ್ಯಾಂಡಿಗೆ ಕರ್ಕೊಂಡು ಬಂದಿದ್ದಾಳೆ ಬಸ್ ಹತ್ತಿಸೋಕ್ಕೆ. ಬಾರೆಲೇ ನಾನು ಒಬ್ಬಳೇ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೋಬೇಕು ಅಂದ್ಬಿಟ್ಟು ಹಿಂಸೆ ಮಾಡಿ ಕರ್ಕೊಂಡು ಬಂದ್ಲು. ಬಸ್ ಸ್ಟ್ಯಾಂಡಿಗೆ ಬಂದು ಕೂತಿದ್ದೀವಿ, ಇನ್ನೂ ಬಸ್ಸೇ ಬಂದಿಲ್ಲ. ನಮ್ಮಮ್ಮ ನನ್ನ ಹುಡಿಕೊಂಡು ಬಂದಿದ್ದಾರೆ, ಬೀಗ ಎಲ್ಲಿಟ್ಟಿದ್ಯಾ ಅಂದ್ಕೊಂಡು ನೋಡಿ ಮಾತಾಡ್ತಾ ಕೂತಿದ್ದಾರೆ ಇಲ್ಲಿ ಯಾರ ಜೊತೆನೋ ನೋಡಿ. ಬಸ್ ಸ್ಟ್ಯಾಂಡ್ ಹತ್ರ ಬಸ್ಗೋಸ್ಕರ ವೆಯ್ಟ್ ಮಾಡ್ತಾನೆ ಇದ್ದೀವಿ, ಇನ್ನೂ ಬಸ್ ಬಂದಿಲ್ಲ ನೋಡಿ. ರೋಡ್ ಸೈಡ್ ಯಾವ ಥರ ಹಳ್ಳೆಬತ್ತಿ ಗಿಡ ಬೆಳೆದೈತೆ ಅದನ್ನು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಹಳ್ಳೆಬತ್ತಿ ಗಿಡ ಅದು ನೋಡಿ, ಹಳ್ಳೆಬತ್ತಿ ಎಲ್ಲ ಈಚೆ ಹೇಗೆ ಬಂದೈತೆ ಅಂತ.
ನೋಡಿ, ರೋಡ್ ಸೈಡ್ ಬೆಳೆದೈತೆ ಯಾವ ಥರ. ಅದಾದಮೇಲೆ ಸ್ವಲ್ಪ ಹೊತ್ತಾದ ತಕ್ಷಣ ಬಸ್ಸು ಬಂತು, ಹತ್ತಿಸ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ.
ಇವಾಗ ತಾನೇ ನನ್ನ ಫ್ರೆಂಡ್ನ ಬಸ್ ಹತ್ತಿಸ್ಬಿಟ್ಟು ಬಂದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಎಲ್ಲರಿಗೂ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಾದರೆ ಮರೀದೆ ಫಾಲೋ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.